ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Rakshizz capture channel. ಹಾಗೆ ನಾನು ಇವತ್ತಿನ ವ್ಲಾಗ್ನಲ್ಲಿ ನಿಮಗೆ ನಾನು ಮೊನ್ನೆ ಪಾಂಡಿಬೆಟ್ಟು ಅಂತ ಹೇಳುವಂಥ ಪ್ಲೇಸಲ್ಲಿ ಅಯ್ಯಪ್ಪ ದೇವಸ್ಥಾನ ಇದೆ, ಅಲ್ಲಿ ಆ, ವಾರ್ಷಿಕೋತ್ಸವ ಇತ್ತು. ಹಾಗೆ ಅಲ್ಲಿ ಕುಣಿತ ಭಜನೆಯ ಟೀಮ್ಗಳೆಲ್ಲ ಬಂದಿತ್ತು, ತುಂಬ ಬೇರೆ ಬೇರೆ ಕಡೆಯಿಂದ ಬಂದಿದ್ದರು. ಹಾಗೆ ಆ- ಅಲ್ಲಿ ಮಾಡಿದ ಕುಣಿತ ಭಜನೆಯ ವೀಡಿಯೋಸ್ನೆಲ್ಲ ನಾನು ಕಂಟಿನ್ಯೂಸ್ ಪಾರ್ಟಲ್ಲಿ ಹಾಕ್ತೇನೆ ಈಗ. ಹಾಗೆ ಎಲ್ಲ ಪ್ಲೇಸಲ್ಲಿ ಕೂಡ ಎಲ್ಲೆಲ್ಲಿ ದೇವಸ್ಥಾನ ಇದೆ, ಹಾಗೆ ಆ, ಭಜನಾ ಮಂದಿರಗಳಲ್ಲಿ ಕೂಡ ಆಗಿರ್ಬೋದು, ಅಲ್ಲಿ ಎಲ್ಲ ಒಂದು ಕುಣಿತ ಭಜನೆ ಟೀಮ್ ಎಲ್ಲ ಮಾಡ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಹಾಗೆ ಆ ಟೀಮ್ಗಳೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ರು ಅಲ್ಲಿ ಕೂಡ. ಯಾರಾದರೂ ಕುಣಿತ ಭಜನೆಯ ಟೀಮ್ನಲ್ಲಿ ಇದ್ದರೆ ಅಥವಾ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವರೆಲ್ಲ ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ ಆಯಿತಾ. ಹಾಗೆ ಲೈಕ್ ಕೂಡ ಮಾಡಿ ನಿಮ್ಗೆ ಇಷ್ಟ ಆದರೆ. ಹಾಗೆ
ಅಯ್ಯಪ್ಪ ಜ್ಯೋತಿ ಬೆಳಗಣ
ಯಕ್ಷಗಾನ ಕೂಡ ನೋಡ್ಕೊಂಬನ್ನಿ.
ದಾನೇ ಎಂಚಿನ ಮನ್ಪುನವು ಪ್ರತಿ ಕುಳ್ಳೇರು ಈ ಒಂಜೆಲ್ಲ ಮುಲ್ಪ ಬೊಡಿತಂಚಿನ ಸೌಕರ್ಯಗಳನ್ನು ಮಾತ ಕೊರೊಂದು ಈ ಊರುಡು ಆವಡ ಏನಂಚಿನ ಕೆಲವೊಂಜಿ ಆ, ಜಾನಪದ ಕಲೆಕುಲು ಆವಡು ಅತನಾಂಡ ಮುಲ್ಪ ನಡಪಡ ನಿಂತಿನ ತುಳುನಾಡು ಒವ್ವೇ ಒಂಜಿ ಕಾರ್ಯಕ್ರಮ ಆವಡು ನಿತ್ನಾಂಡಲ ಅವೆಕ್ ಇಂಚಿದ್ರನೇ ಒಂಜಿ ನಿಯಮ ನಿ- ನಿಬಂಧನೆ ಒಂದು ಬಂಡುದುಂಡು. ಅವೆನ್ ಸರಿಯಾದ ನಡಪವು ನಲ್ಪ ಎನ್ನಕ್ಕಲು ಮಾತ ಸಹಕಾರ ಮಂತ್ರಿ ಅವರ ಇನಿ ಮುಟ್ಟಾಗಿ ಬೊಡ್ಚಂದ್ರ ಒಂಜಿ ಪುದರ್ ಇನಿ ಮುಟ್ಟಾಗಿ ಕಡೆಂಜ.
ಗೇಣುತ್ತ ಮೀರೆ ಧಾರಣೆ ಮಲ್ತಂಡೆ ಬಲತ ಸಿರಿಮಿರಟ್ ಅಮೃತನು ಧಾರಣೆ ಮಲ್ತಂಡೆ ದತ್ತ ಸಿರಿಮಿರಟ್ ವಿಷನು ಧಾರಣೆ ಮಲ್ತಂಡೆ ಬಲತ ಮರ್ಕೆಂಡು ಬಲಿಯ ಸಂಕಬಾಲನು ಧಾರಣೆ ಮಲ್ತಂಡೆ ದತ್ತ ಮರ್ಕೆಂಡು ಕರಿಯ ಸಂಕಬಾಲನು ಧಾರಣೆ ಮಲ್ತಂಡೆ. ಪೆರ್ಮೆರ್ನ ಸೃಷ್ಟಿಡು ಯಾನು ನೆಲೆಯ ಒಂದು ಬರ್ಪುಣಂಜಿನ ಬರ್ತುಡು ಚಾವಡಿದ ಸತ್ಯಾದ ನೆಲೆಯಾಂಡ ಕುಟುಂಬದ ಪಂಜುರ್ಲಿಂದ ಲೆತ್ತೇರಿ ದಂಡದ ಕಲಟ್ಟು ಜೀವನ ಹೊರಿತು ಕೊರ್ನಕ್ ಜುಮಾದಿ ಬನ್ಮಿನ ಬುದ ಪುಗಾರ್ತೇನು ಕೊರಿಯರು ಅಪಗಾಂಡ ತುಳುಲ ನೆಲಟಿ ಯಾನು ನೆಲೆಯಾರ ಜಾಗೆ.
ದನಿಗಳು ಬಂಡಿನ ಬಾತೆರೆಂಜಿನ ಬೆನ್ನಿ ಬೆನ್ನಿಯರೆ ಅರೆಗಲ ಬೋದು ಮರಿಯಲ ಬರ್ತನೆ ಬೆರೋಚ್ಚ ಇಂಚೆನೆ ಮೂಜಿ ಪೊರ್ತು ತಿನ್ನಿದ ಮನ್ಪೆನ ಜೆಪ್ಪುನ ಅತ್ತಾತ ಪಂಡಿನ ಬೇಲೆ ಮನ್ಪೊಡು. ಪಂಡಿ ಬೇಲೆ ಪಾಡಿ ನಿಪ್ಪುದಲಗನೆ ಪಂಡಿನ ಬೇಲೆ ದಾದ ಗೊತ್ತುಂಡ? ಅರೆಗಲ ಬೋದು ಮರಿಯಲ ಬತ್ತನತ್ತ ಕಂಡಗು ಗೊಬ್ಬರ ಬಾಡೊಚ್ಚ ಗೊಬ್ಬರ ಅಂಡ ತಪ್ಪು ಒರ್ಚ ಕಾಡಿಗೆ ಬೋಡು. ಮೂಲ ಉಂತು ನಾಪುಣ ಕಾಡಿಗೆ ಬೋಚ ಪೋಯಿ ಕಾಡಿಗೆ. ಅಲ್ಲ ಮಣಿಗಂಟೆ. ಮಣಿಗಂಟೆ ಸ್ವರ. ದಾದ ಪನ್ನೆರಡು ಗಂಟೆದ ಪೊರ್ತು ಮಧ್ಯಾಹ್ನದ ದುಂಬು ಊರ್ನ ಪೊರ್ತು ಒರನೆ ಕತ್ತಲೆ ಅಂಡತ ದಾದೆಯವು ಮಣಿಗಂಟೆದ ಸ್ವರ. ಬೊಕ್ಕೊಂಜಿ ಜೋರಾಯಿನೊಂಜಿ ಸ್ವರ ಬರೊಂದುಂಡತ್ತ ದಾದನೆ ಗೊತ್ತಿಜ್ಜಿ. ಓಲಾ ದೂರೋಡಿಗೆ ಎಲ್ಲ ಕಾಪುಂಡು ಸ್ವರ. ಬಲಿ ಪೊಚ್ಚಿಡ ಬಲ ಬಲಿ ಪೊಚ್ಚಿ. ಓಡೇರ ಬಲ್ಲಿ ಓಡೇರ ಬಲ್ಲಿ. ಕುಡ ಗಗ್ಗರದ ಅಜನಗೆ ಪೂರ ದಾದನ ವಿಸ್ಮಯ ಅಂದುಂಡು. ಹೋಗುಲ್ಲ ದೇನು ಪೂರ ಅರಸುಡ ಪಾತೆರಡುಂಡು ದೇನು ಪೂರ ಅರಸುಡ ಬರಡು ಬುಲ್ಲ ಬರ ಅರಸುಲ. ಗಡಿ ಪಾರೊಂದು ಬರ್ತೇನೆ.
ಕೆಂಚಿನ ತುಂಬು ಬೀರ ಒಬ್ಬರು ಅನ್ನೊಂದೆ ಏಪಲ ನಿಕ್ಲು ಇಡೆ ಬರ್ಪನಾಗಲತ್ತೆ ಎರಡನೆಲ್ಲ ಬಣ್ಣದ ಗಡ ಕೊಡುದು ಎಂಗ್ ನಿಕ್ಲ ಸಂಬಳ ನಿಕ್ಲು ಪತ ಒಪ್ಪನಾಗ ಇನಿ ನಿಕ್ಲೆ.
ಅರಸುಲ. ಆ, ಆ, ಅಂದಂದು.
ಚಾವಡಿಗೆ ಬರ್ತಾರೆ ದಾಯನ ತೆರಿ ಜತ ದಾನೆ ಆ
ಕಾರಣ ಅರಸುಲೆ ಅರಸುಲೆ ಎಂಕುಲು ಬೆನ್ನಿ ಬೆನ್ನಿಯರ ಪೋಯ ಅರೆಗಲ ಬುರ್ದು ಮರ್ಯಾದ ಸುರಾಂಡತ್ತ ಅರೆಗಲ ಬುರ್ದು ಮರ್ಯಾದ ಸುರ ಅಂದ್ ಬತ್ತನತ್ತ ಅಂಚ ಕಂಡಗ ಗೊಬ್ಬರ ಓಡತ್ತ ಕಂಡಗ ಗೊಬ್ಬರ ಓಡತ್ತ.
ಓ ಆ? ಆ ಆ ಓ.
ಯಕ್ಷಗಾನದ ಕಂಪ್ಲೀಟ್ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ ನನಗೆ ಹಾಗೆ ನಾನು ಯಕ್ಷಗಾನದ ನೇಮ್ ಹೇಳಿಲ್ಲಲ್ಲ ನೇಮ್ ಬನತ ಬೆರ್ಮೆರ್ ಅಂತೇಳಿ. ತುಂಬ ಚೆಂದ ಇತ್ತು ಯಕ್ಷಗಾನ ಎಲ್ಲ. ಹಾಗೆ ಯಾರೆಲ್ಲ ಯಕ್ಷಗಾನದ ಅಭಿಮಾನಿಗಳು ಹಾಗೆ ಇಂಟ್ರೆಸ್ಟ್ ಇರುವವರು ಆ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಆಯಿತಾ. ಹಾಗೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಆ, ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆಲ್ಲರಿಗೂ ಥ್ಯಾಂಕ್ ಯು ಧನ್ಯವಾದಗಳು.